ಗಣೇಶ ಹಬ್ಬ ಬಂತೆಂದರೆ ಸಾಕು, ತರಹೇವಾರು ಗಣೇಶ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಿ ವಿಘ್ನ ನಿವಾರಕ ವಿಘ್ನ ವಿನಾಶಕನಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಆದರೆ ಇಲ್ಲೊಂದು ಸಂಘಟನೆ ಕಳೆದ 26 ವರ್ಷಗಳಿಂದ ಪೂಜಾ ಸಾಮಗ್ರಿಗಳನ್ನ ಬಳಸಿಕೊಂಡು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರುತ್ತಿದೆ. ಹಾಗಿದ್ದರೆ ಯಾವುದು ಆ ಸಂಘಟನೆ, ಈ ಬಾರಿಯ ಗಣೇಶ ಮೂರ್ತಿಯ ವಿಶೇಷತೆ ಏನು ಅಂತೀರಾ? ಇಲ್ಲಿದೆ ನೋಡಿ. ಹಿಂದೂ ಯುವ ಶಕ್ತಿ ವೇದಿಕೆಯಿಂದ 51 ಕೆಜಿ ಒಣದ್ರಾಕ್ಷಿ ಬಳಸಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ. ದಾವಣಗೆರೆಯ ತೊಗಟವೀರ ಕಲ್ಯಾಣ ಮಂಟಪದಲ್ಲಿ ಪ್ರತಿಷ್ಠಾಪನೆ. 51 ಕೆಜಿ ದ್ರಾಕ್ಷಿಯಿಂದ ನಿರ್ಮಾಣವಾದ 12 ಅಡಿ ಎತ್ತರದ ಗಣೇಶ ಮೂರ್ತಿ. Davanagere ನಗರದ ಎಂಸಿಸಿಎ ಬ್ಲಾಕ್ನಲ್ಲಿರುವ ತೊಗಟವೀರ ಸಮುದಾಯ ಭವನದಲ್ಲಿ ಕಳೆದ 33 ವರ್ಷಗಳಿಂದ ಹಿಂದೂ ಯುವಶಕ್ತಿ ವೇದಿಕೆ ವತಿಯಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗುತ್ತಿದೆ. ಕಳೆದ 26 ವರ್ಷಗಳಿಂದ ಗಣಪತಿಯ ಪೂಜಾ ಸಾಮಗ್ರಿಗಳನ್ನು ಬಳಸಿ ಗಣೇಶ ಮೂರ್ತಿ ಸ್ಥಾಪಿಸುತ್ತಾ ಬರಲಾಗುತ್ತಿದೆ. ತೆಂಗಿನಕಾಯಿ, ಹಸಿ ಅಡಿಕೆ, ಮೆಕ್ಕೆಜೋಳ ತೆನೆ, ಕಡಲೆಕಾಳು, ಉತ್ತತ್ತಿ, ಬಾದಾಮಿ, ಡೈಮಂಡ್, 1 ರೂಪಾಯಿ ನಾಣ್ಯ, ರೇಷ್ಮೆಗೂಡು, ರುದ್ರಾಕ್ಷಿ, ಏಲಕ್ಕಿ, ಬೆಟ್ಟ ಅಡಿಕೆ, ಮುತ್ತಿನ ಮಣಿ, ಕವಡೆ, ಮೋದಕ, ಗಣಪತಿ ಮೂರ್ತಿಗಳು, ಗೋಡಂಬಿ, ಅರಿಶಿನ ಕೊಂಬು, ಕಡಲೆಕಾಯಿ, ಬೆಳ್ಳಿ ಗಣಪತಿ, 5 ರೂಪಾಯಿ ನಾಣ್ಯ, ಇಷ್ಟಲಿಂಗಗಳಿಂದ, ನವಿಲುಗರಿಗಳಿಂದ, ಒಣ ಕೊಬ್ಬರಿಯಿಂದ, ಗೋಪಿಚಂದನದಿಂದ ಗಣೇಶ ಮೂರ್ತಿಗಳನ್ನು ಸಿದ್ಧಪಡಿಸಲಾಗುತ್ತಿತ್ತು. ಆದರೆ ಈ ಬಾರಿ 51 ಕೆಜಿ ಒಣದ್ರಾಕ್ಷಿ ಬಳಸಿಕೊಂಡು ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಗಿದ್ದು ಎಲ್ಲರನ್ನೂ ಆಕರ್ಷಿಸುತ್ತಿದೆ.
ಮೊದಲನೇದಾಗಿ ಎಲ್ಲ ಸಾರ್ವಜನಿಕರಿಗೂ ಭಕ್ತಾದಿಗಳಿಗೂ ಗಣೇಶ ಹಬ್ಬದ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಈಗ ಸುಮಾರು 29 ವರ್ಷಗಳಿಂದ ತುಂಬ ವಿನೂತನವಾಗಿ, ಅಂದರೆ ಬೇರೆ ಬೇರೆ ಥರ ವಸ್ತುಗಳನ್ನು ಅಡಿಕೆಯಿಂದ, ಈ ಥರ ಉತ್ತುತ್ತಿ, ಬಾದಾಮಿ ಈ ಥರದಿಂದ ಎಲ್ಲ ಮಾಡ್ಕೊಂಬಂದಿದ್ವಿ. ಇದು ಒಂದು ಪೂಜಾ ವಸ್ತು ಆಗಿರೋದ್ರಿಂದ, ಪ್ರಸಾದಕ್ಕೆಲ್ಲ ಯೂಸ್ ಮಾಡತಕ್ಕಂಥ ಒಂದು ವಸ್ತು ಆಗಿರೋದ್ರಿಂದ ದ್ರಾಕ್ಷಿಯಿಂದ, ಒಣ ದ್ರಾಕ್ಷಿಯಿಂದ ಮಾಡಿದರೆ ಸೂಕ್ತ ಅಂತ ನಮ್ಮ ಎಲ್ಲರಿಗೂ ಅನ್ನಿಸ್ತು. ಹಾಗೆ ಸಾರ್ವಜನಿಕರು ಕೆಲವರು ಅಭಿಪ್ರಾಯಗಳು ಪಡ್ಕೊಂಡಾಗ ಅವ್ರು ಹೇಳಿದರು. ಹಾಗಾಗಿ ಇದನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ.
ಸುಮಾರು 12 ಅಡಿ ಎತ್ತರದ ಭವ್ಯವಾದ ಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. 51 ಕೆಜಿ ಒಣದ್ರಾಕ್ಷಿ ಬಳಸಿಕೊಂಡು ಗಣೇಶ ಮೂರ್ತಿಯನ್ನ ನಿರ್ಮಾಣ ಮಾಡಲಾಗಿದೆ. ಹಿಂದೂ ಯುವ ಶಕ್ತಿ ವೇದಿಕೆ ವತಿಯಿಂದ ಕಳೆದ 26 ವರ್ಷಗಳಿಂದ ಗಣೇಶನಿಗೆ ಪ್ರಿಯವಾದ ಹಾಗೂ ಗಣಪತಿಯ ಪೂಜಾ ಸಾಮಗ್ರಿಗಳನ್ನು ಬಳಸಿಕೊಂಡು ಗಣೇಶ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗುತ್ತಿದೆ. ಲೋಕ ಕಲ್ಯಾಣಾರ್ಥವಾಗಿ ಗಣಹೋಮ ಹಾಗೂ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿದೆ.
ಇಲ್ಲಿ ನಾವು ಪ್ರತಿ ವರ್ಷದಂತೆ ಗಣೇಶನ ಪ್ರತಿಷ್ಠಾಪನೆ ಮಾಡ್ಕೊತ ಬರ್ತಾ ಇದ್ದೇವೆ. ನಮ್ಮದು ಮೇನು ವಿಶೇಷವಾಗಿ ಏನಂತಂದರೆ, ಇಲ್ಲಿ ನಾವು ಗಣೇಶನಿಗೆ ಪ್ರಿಯವಾದದ್ದು ಮತ್ತು ಪೂಜೆಗೆ ಶ್ರೇಷ್ಠವಾದದ್ದು ಅಂಥ ಒಂದು ವಸ್ತುಗಳಿಂದನೇ, ಗಣೇಶನ ಪ್ರಿಯವಾದ ವಸ್ತುಗಳಿಂದನೇ ನಾವು ಇಲ್ಲಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡ್ಕೊತ ಬಂದಿದ್ದೀವಿ. ಕಳೆದ 33 ಬಾರಿಯೂ ನಾವು ಇದೇ ಥರನೇ ಪ್ರತಿಷ್ಠಾಪನೆ ಮಾಡ್ಕೊತ ಬಂದಿರೋದು. ತೆಂಗಿನಕಾಯಿ ಆಗಿರ್ಬೋದು, ಹಸಿ ಅಡಿಕೆ ಆಗಿರ್ಬೋದು, ಮೆಕ್ಕೆಜೋಳ ಹಾಗೂ ಕಡಲೆಕಾಯಿ, ಕಾಳು ಕಡಲೆಕಾಯಿ, ಉತ್ತತ್ತಿ, ಬಾದಾಮಿ, ಡೈಮಂಡ್ ಅಂದರೆ ಪ್ಲಾಸ್ಟಿಕ್ ಡೈಮಂಡ್ಗಳಿಂದ ಆ ಥರ 1 ರೂಪಾಯಿ ನಾಣ್ಯ, 5 ರೂಪಾಯಿ ಗೋಲ್ಡ್ ಕಾಯಿನ್ಗಳು, ಗೋಲ್ಡ್ ಕಲರ್ ಇರೋದು, ರುದ್ರಾಕ್ಷಿ ಇದು, ಏಲಕ್ಕಿದು, ಆಮೇಲೆ ಇಷ್ಟಲಿಂಗದ್ದು. ಹೋದ ವರ್ಷ ನಾವು ಇದು ಗಂಧದ ಗೋಪಿಚಂದನದಿಂದನೂ ಮಾಡಿದ್ದೀವಿ. ಇದೇ ಥರ ವಿಶೇಷವಾಗಿ ಕಳೆದ 33 ವರ್ಷದಿಂದನೂ ನಾವು ಗಣೇಶನನ್ನು ವಿಸರ್ಜನೆ ಪ್ರತಿಷ್ಠಾಪನೆ ಮಾಡ್ಕೊತ ಬಂದಿದ್ದೇವೆ.
ಎಲ್ಲ davanagere ಜಿಲ್ಲೆಯ ವಿನಾಯಕ ಭಕ್ತರಿಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ತಮಗೂ ಸಹ ಈ ಒಂದು ಸಂದರ್ಭದಲ್ಲಿ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ನಾವು ಹಿಂದೂ ಯುವ ಶಕ್ತಿ ಸಂಸ್ಥೆಯಿಂದ ತಿಳಿಸ್ತಾ ಇದ್ದು, ನಮ್ಮ ಈ ಗಣಪತಿಯು ಈ ಒಂದು ಸಭಾಂಗಣದಲ್ಲಿ 33 ವರ್ಷ, ಇದು 33ನೇ ವರ್ಷ ಗಣೇಶೋತ್ಸವ ಮಾಡ್ತಾ ಇದ್ದೇವೆ. ನಮ್ಮದು ವಿಶೇಷ ಅಂದರೆ ಪ್ರತಿ ವರ್ಷವೂ ನಾವು ವಿವಿಧ ಪೂಜಾ ಸಾಮಗ್ರಿಗಳನ್ನು ಉಪಯೋಗಿಸಿ ಗಣಪತಿಯನ್ನು ಪ್ರತಿಷ್ಠಾಪಿಸ್ತಾ ಇದ್ದೇವೆ. ಪ್ರಥಮವಾಗಿ ವೆಂಕಟರಮಣ ಭಟ್ ಅಂತ ಇದ್ದರು, ಅವ್ರ ಥ್ರೂ ಮಾಡ್ತಾಯಿದ್ವಿ. ಈಗ ಸಂಜಿತ್ ಪಾಲ್ ಅಂತ ಇವರು ವೆಸ್ಟ್ ಬೆಂಗಾಲ್ನವರು ಗಣಪತಿ ಮೂರ್ತಿ ಒಂದು ಸ್ಟ್ರಕ್ಚರ್ ಮಾಡಿಕೊಡ್ತಾರೆ. ಮುಂದಿಂದೆಲ್ಲ ಅದೇನು ಅದ್ರ ಮೇಲೆ ಅಂಟಿಸ್ತೀವೋ ಅದನ್ನೆಲ್ಲದು ನಮ್ಮ ಹುಡುಗರೇ ಈ ಒಂದು ಸಭಾಂಗಣದಲ್ಲಿ ನಿರ್ಮಿಸ್ತಾರೆ. ಪ್ರತಿ ವರ್ಷ ವಿಶೇಷವಾಗಿ ಗಣೇಶೋತ್ಸವ ಮಾಡೋದಲ್ಲದೆ ನಮ್ಮದು ದಾವಣಗೆರೆಯಲ್ಲಿ ಪರಿಸರ ಪ್ರೇಮಿ ಗಣಪತಿ, ಅದ್ರ ಜೊತೆಗೆ ಪ್ರತಿಯೊಂದು ಪೂಜಾ ವಿಧವೂ ಸಹ ನಮ್ಮದು 10ನೇ ದಿನ ಗಣಹೋಮ, ಅನ್ನ ಸಂತರ್ಪಣೆ, ಅದಾದಮೇಲೆ ಮೆರವಣಿಗೆಯೂ ಸಹ ರಾಜಬೀದಿಗಳಲ್ಲಿ ಹೋಯ್ತಾ ನಾವು ವಿವಿಧ ಕಲಾ ತಂಡಗಳನ್ನು ಕರೆಸ್ತೀವಿ. ಯಾವುದೇ ರೀತಿ DJ ಆಯಿತು ಅಥವಾ ಶಬ್ದ ಮಾಲಿನ್ಯನೂ ಆಗಬಾರ್ದು, ಪರಿಸರನೂ ಮಾಲಿನ್ಯ ಆಗಬಾರ್ದು ಅಂತಂದೇಳಿ ನಾವು ಆಮೇಲೆ ಈ ಇತರೆ ಕಲಾವಿದರಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗೆ, ಯಾಕಂದರೆ ಮಂಗಳೂರಿಂದ ಬರ್ತಾರೆ, ಕೇರಳದಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ಹೀಗೆ ಬೇರೆ ರಾಜ್ಯಗಳ ತಂಡಗಳು ಸಹ ಬರ್ತಾರೆ. ನಮ್ಮ ಸ್ಥಳೀಯ ಕಲಾವಿದರಿಗೂ ಸಹ ನಾವು ಪ್ರೋತ್ಸಾಹ ಕೊಡಬೇಕು ಅಂತೇಳಿ ಇದನ್ನೆಲ್ಲ ಉಪಯೋಗಿಸಿ ಗಣಹೋಮ ಮಾಡಿ ಸುಮಾರು ಅವತ್ತು 5-6 ಸಾವಿರ ಜನ ಊಟ ಮಾಡ್ತಾರೆ. ಮಾರನೇ ದಿನ ಮೆರವಣಿಗೆಗೆ ಬಂದವರೆಲ್ಲ ಸೇರಿದರೆ ಮತ್ತೊಂದು 2-3 ಸಾವಿರ ಜನ ಊಟ ಮಾಡ್ತಾರೆ. ಈ ರೀತಿ ಪ್ರತಿ ವರ್ಷವೂ davanagere ಜಿಲ್ಲೆಗೆ ಹೆಸರಾಗ್ತಿರೋಂಥ ಗಣಪತಿ ಇದು.
ಒಟ್ಟಿನಲ್ಲಿ 51 ಕೆಜಿ ಒಣದ್ರಾಕ್ಷಿ ಬಳಸಿಕೊಂಡು ನಿರ್ಮಾಣ ಮಾಡಿರುವ ಗಣೇಶ ಮೂರ್ತಿ ಇದೀಗ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿರೋದಂತೂ ಸತ್ಯ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.